ಶಿಕ್ಷಣ ಸಚಿವರೇ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಹಾಡ ಹಗಲೇ ದರೋಡೆಗಿಳಿದ ಚಿಕ್ಕೋಡಿ ಡಿಡಿಪಿಐ ಕಚೇರಿಯ ಅಸಿಸ್ಟೆಂಟ್. ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಡಿಡಿಪಿಐ ಕಚೇರಿಯ ಕರ್ಮಕಾಂಡ.
ಇದೆಲ್ಲ ಐತಾ ಟೇಬಲ್?
ಎಷ್ಟು ರೀ? ಹಾಂ ರೀ, ಇಲ್ಲಿ ಐತ್ರಿ ಸರ್ ಈಗ.
ಚಿಕ್ಕೋಡಿ ಡಿಡಿಪಿಐ ಆಫೀಸ್ನಲ್ಲಿ ಹಾಡ ಹಗಲೇ ರಾಜಾರೋಷವಾಗಿ ನಡೆಯುತ್ತಿದೆ ಭ್ರಷ್ಟಾಚಾರ.
ನಾನು ಟಿಪ್ಪಣಿ ಬರೆದು ಸಾಹೇಬ್ರಿಗೆ ಕಳಿಸಿದ್ರೆ ಸಾಹೇಬ್ರು ಈಗ ರಾಯಬಾಗ್ ಹೋದರೆ ಬರ್ತಾರೆ.
ಹಾಂ ಸರ್, ಹಾಂ.
ಮುಂದೆ ಇವತ್ತು ಸೈನ್ ಆಗುತ್ತೆ, ನಿಮಗೆ ಕೆಲಸ ಆಗ್ತದೆ.
ಇವತ್ತು ಆಗುತ್ತೆ ಸರ್? ಎಸ್.
ಬರ್ತಾರೆ ಈಗ ರಾಯಬಾಗದಿಂದ.
ಹಾಂ ಸರ್.
ಈಗ ನಾನು ರಜೆ ಹಾಕಿದ್ರೆ ಬರ್ದು ಇದು ಮಾಡ ಅಂದ್ರೆ ಮತ್ತೆ ಅವ್ರು ಬಂದಮೇಲೆ ಮತ್ತೆ ಅವ್ರು ಏನಾದ್ರು ಕೇಳ್ತಾರೆ.
ಹೌದು ಹೌದು ಸರ್.
ಅದಕ್ಕೆ ಫಸ್ಟ್ ನೀವು ಏನಾದ್ರು ಒಂದು ಇದು ಮಾಡಿದರೆ ನಾನು ತರ್ಸ್ಕೊಂಡು ಕೊಟ್ಟು ಕಳಿಸ್ತೀನಿ.
ಹಾಂ. ಎಷ್ಟು?
ಮೂರು.
3000 ಸರ್.
ಓಕೆ.
ಎಷ್ಟು?
ಮೂರು.
3000 ಸರ್.
ಓಕೆ.
ಹೌದು ಸರ್.
ಅವ್ರಿಗೊಂದು, ವ್ಯವಹಾರ ಒಂದು.
ಹಾಂ ಸರ್.
ಕೆಲಸ ಆಗ್ತದೆ ನಿಮಗೆ. ಸಾಹೇಬ್ರು ಅದಾರ
ಡಿಡಿಪಿಐ ಕಚೇರಿಯ ಪತ್ರಾಂಕಿತ ಸಹಾಯಕ ಅಧಿಕಾರಿಯಿಂದ ಲಂಚ ಪಡೆದ ಆರೋಪ. ಪತ್ರಾಂಕಿತ ಸಹಾಯಕ ಅಧಿಕಾರಿ ಟಿಜಿ ಮಂಜುನಾಥ್ ಮೇಲೆ ಲಂಚ ಪಡೆಯುತ್ತಿರುವ ಆರೋಪ.
ನೋಡಿ ಸರ್, ಕಡಿಮೆ ಮಾಡಿರಿ ಸರ್.
ಅವರಿಗೆ ಒಂದು, ಅಲ್ಲಿ ಒಂದು, ಮೂರು ಕೊಡ್ತೀನಿ.
ಒಂದು ಎರಡು ಕೊಡ್ತೀನಿ ಸರ್.
ಎರಡೂವರೆ ಮಾಡಿ.
ಇಲ್ಲ ತಗೋರಿ ಸರ್, ಇದನ್ನೇ ಇವತ್ತು.
ಈಗ ನಾವು ಕಡಿಮೆ ಮಾಡಬೇಕು.
ಇಲ್ಲ ಸರ್, ಅಷ್ಟೇ ಒಂದು ಎರಡು ಕೊಡ್ತೀನಿ ತಗೋರಿ ಸರ್. ರೆಡಿ ಇವತ್ತು ಒಟ್ಟು ಫೈನಲ್ ಮಾಡಿ ಕೊಡಿರಿ ಸರ್. ಅಂದ್ರೆ ಈಗ 10th exam ಮುಗೀತು ರೀ ಸರ. ಮತ್ತು ಅದು LC ಮತ್ತು ಅದ್ರೊಳಗೆ ಮತ್ತು ಉಪ್ಪಾರ ಅಂತ ಬರ್ತದೆ ಸರ.
ಮಾಡ್ಕೊಡ್ತೀನಿ, ಕೊಡ್ತೀನಿ.
ಒಂದು ಫೈಲ್ಗೆ 3000 ರೂಪಾಯಿ ಕೊಟ್ರೆ ಕೆಲಸ ಫಿಕ್ಸ್. ಶಾಲಾ ದಾಖಲಾತಿಯಲ್ಲಿ ದೋಷವಿದೆ ಅಂತ ವಿದ್ಯಾರ್ಥಿಗಳ ಪಾಲಕರಿಂದ ತಲಾ 3000 ರೂಪಾಯಿ ಪಡೆದಿದ್ದಾರಂತೆ ಆರೋಪ.
ಎಷ್ಟು?
ಮೂರು.
3000 ಸರ್. ಎಷ್ಟು?
ಮೂರು.
3000 ಸರ್. ಎಷ್ಟು?
ಮೂರು.
3000 ಸರ್.
ಇದೆಲ್ಲ ಐತಾ ಟೇಬಲ್?
ಎಷ್ಟು ರೀ? ಹಾಂ ರೀ, ಇಲ್ಲಿ ಐತ್ರಿ ಸರ್ ಈಗ.
ಇದೆಲ್ಲ ಐತಾ ಟೇಬಲ್?
ಎಷ್ಟು ರೀ? ಹಾಂ ರೀ, ಇಲ್ಲಿ ಐತ್ರಿ ಸರ್ ಈಗ.
ಪಾಲಕರು ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಸೇರಿ ವಿಡಿಯೋ ಚಿತ್ರೀಕರಿಸಿ ಪೊಲೀಸ್ ಕೇಸ್ ಮಾಡುವುದಾಗಿ ಪೋಷಕರಿಗೆ ಹೆದರಿಕೆ.
ಈಗೆಲ್ಲ ವಿಡಿಯೋ ತಗೊಳಕತ್ತಾರಂತ ಆಫೀಸಿಂದು.
ಕೇಳ, ಯಾವ ತಗೊಂಡನ ಕೇಳ.
ವಿಡಿಯೋ ತೊಗೊಳಕ್ಕೆ ನಿಮ್ಗೇನು ಪರ್ಮಿಷನ್ ಐತ್ರಿ?
ಇಲ್ಲ ಇಲ್ಲ, ಅದಕ್ಕೆ ನಾವು ಇನ್ನೂ ಇದನ್ನು ವಿಡಿಯೋ ತೊಗೊಂಡಿಲ್ಲ ನಾವು.
ತೋರಿ ಸರ್. ಈಗ ನೀವು ತೊಗೊಂಡಿರಿ ಹೊರಗೆ.
ಒಂದು ಒಂದು ಸರ್, ಒಂದು ಫೋಟೋ ತೊಗೊಂಡಿದ್ದಾರೆ ಇವ್ರೆ.
ಅಲ್ಲಲ್ಲ, ಯಾಕೆ ತಗೊಂಡ್ರಿ?
ಒಂದು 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 ಫೋಟೋ. ಅದನ್ನು ಡಿಲೀಟ್ ಮಾಡಿರಿ.
ಯಾಕೆ ತಗೊಂಡ್ರಿ? ಮೊದಲು ಡಿಲೀಟ್ ಮಾಡ್ರ.
ಡಿಲೀಟ್.
ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ಕಾನೂನಿನ ಚೌಕಟ್ಟಿನಲ್ಲಿ ತಕ್ಕ ಶಿಕ್ಷೆಗೆ ಒಳಪಡಿಸಿ ಅಂತ ಸಾರ್ವಜನಿಕರ ಆಗ್ರಹವಾಗಿದೆ.